Hi friends, welcome back to Shriveda Education channel. ಇಂದು ನಾನು GPSTR paper second ಕುರಿತ, ಅಂದ್ರೆ GPSTR paper ಸೆಕೆಂಡ್ದಾಗ ಏನೇನು ಬರ್ತೈತಿ, ಎಷ್ಟು ಮಾರ್ಕ್ಸ್ ಬರ್ತೈತಿ ಮತ್ತು ಎಷ್ಟು ಮಾರ್ಕ್ಸ್ನ ಕಂಪಲ್ಸರಿ ತಗೋಬೇಕು, ಮತ್ತು ಸೆಕೆಂಡ್ ಪೇಪರ್ ಬರೆಯಕ್ಕೆ ಎಷ್ಟು ಮಾರ್ಕ್ಸ್ ಟೈಮಿಂಗ್ ಇರ್ತೈತಿ ಮತ್ತು ಅದ್ರ ಸಿಲೆಬಸ್ ಏನ ಈಗ ಇನ್ ಡಿಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈಗಾಗಲೇ ನಾನು ಪೇಪರ್ 1 ಹಿಂದಿನ ವಿಡಿಯೋದಾಗ ಡಿಸ್ಕಷನ್ ಮಾಡಿದ್ದೀನಿ. ಪೇಪರ್ 1ದಾಗ ಎಷ್ಟು ಸಬ್ಜೆಕ್ಟ್ ಬರ್ತಾವೆ, ಎಷ್ಟು ಮಾರ್ಕ್ಸ್ ತಗೋಬೇಕು, ನೆಕ್ಸ್ಟ್ ಎಷ್ಟು ಅಂದ್ರೆ ಟೈಮಿಂಗ್ ಏನೈತಿ ಎಲ್ಲ ಡಿಸ್ಕಷನ್ ಮಾಡಿದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋದ ಲಿಂಕನ್ನ ಈ ವಿಡಿಯೋದ ಕೊನೆಯಲ್ಲಿ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಇವತ್ತು ನಾನೇನ PCM ಮತ್ತು CBZ syllabus ಕುರಿತ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈಗ ನೋಡ್ರಿ, ಪೇಪರ್ 2, ಈ GPSTR paper 2ದಾಗ ಇದು ಸ್ಪೆಸಿಫಿಕ್ ಪೇಪರ್ ಆಗಿರ್ತೈತಿ. ಇಲ್ಲಿ ಕಂಪಲ್ಸರಿ ಎಷ್ಟ 150 ಮಾರ್ಕ್ಸ್ ಪೇಪರ್ ಐತಿ. ಇಲ್ಲಿ ಇದ್ರಾಗ 50 ಮಾರ್ಕ್ಸ್ ಏನಾಗೈತಿ, MCQ ಐತ್ರಿ. 50 ಮಾರ್ಕ್ಸ್ MCQ ಐತಿ, ಇನ್ 100 ಮಾರ್ಕ್ಸ್ ಡಿಸ್ಕ್ರಿಪ್ಟಿವ್ ಐತಿ. ಆಲ್ರೆಡಿ ನಾನು ನಿನ್ನೆ ವಿಡಿಯೋದಾಗ ಇದೆಲ್ಲ ಡಿಟೇಲ್ ಹೇಳಿದೇನೆ. ಹಾಗಾದ್ರೆ ಇಲ್ಲಿ ಕಂಪಲ್ಸರಿ ನೋಡ್ರಿ, ನಾ ಟೋಟಲ್ ಎಷ್ಟಾಯ್ತು, 150 ಮಾರ್ಕ್ಸ್ ಆಯ್ತು. ಈ 150 ಮಾರ್ಕ್ಸ್ಗೆ ಕಂಪಲ್ಸರಿ ಎಷ್ಟ 45% ಅಂದ್ರ 67.5 ಮಾರ್ಕ್ಸ್ ನೋಡ್ರಿ. ಕಂಪಲ್ಸರಿ ನಾವೇನ್ ಮಾಡ್ಬೇಕು, ಇಲ್ಲಿ ತಗೊಳಕ ಬೇಕ. ತಗೊಂಡ್ರೆ ಮಾತ್ರ ನಾವು ಈ ಸೆಕೆಂಡ್ ಪೇಪರ್ ನಾವು ಡಿಸ್ಕ್ರಿಪ್ಟಿವ್ ಪೇಪರ್ ಏನ್ ಮಾಡ್ತಾ ಎಲಿಜಿಬಲ್ ಆಗ್ತೀವಿ, ಹೌದಾ? ಹಾಗಾದ್ರೆ ಇವ್ ನೋಡ್ರಿ, ಇಲ್ಲಿ ಎಷ್ಟ ಕಂಪಲ್ಸರಿ 67.5 ಎಷ್ಟು ಮಾರ್ಕ್ಸ್ ಕಂಪಲ್ಸರಿ ತಗೊಳಕ ಬೇಕ. ಹಾಗಾದಾಗ ಮಾತ್ರ ನಮ್ಗ ಥರ್ಡ್ ಪೇಪರ್ ನಮ್ದ ಚೆಕ್ ಆಕೈತಿ. ಓಕೆ, ಹಾಗಾದ್ರೆ ಇದಿಷ್ಟ GPSTR second paper ಸ್ವಲ್ಪ ಇದು ಮಾಹಿತಿ. ಹಾಗಾದ್ರೆ ಇನ್ ಸಿಲೆಬಸ್ ಇದಕ್ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಟೈಮಿಂಗ್ ಎಷ್ಟೈತೆ ಅಂತ ನೋಡೋದಾದ 3 ಅವರ್ ಐತಿ ನೋಡ್ರಿ. ಸೆಕೆಂಡ್ ಪೇಪರ್ಗ ಟೈಮಿಂಗ್ ರಿಟರ್ನ್ ಇರೋ ಎಕ್ಸಾಮ್ ಇರೋದ್ನ 3 ಅವರ್ ಟೈಮಿಂಗ್ ಐತಿ. ಒಂದನೇ ಪೇಪರ್ಕ ಒಂದನೇ ಅಂದ್ರೆ ಈ 50 ಮಾರ್ಕ್ಸ್ ಐತ, ಈ 50 ಮಾರ್ಕ್ಸ್ಗೆ 1 ಅವರ್ ಕೊಟ್ರ, ಇನ್ 100 ಮಾರ್ಕ್ಸ್ ಐತೆ, ಈ 100 ಮಾರ್ಕ್ಸ್ಗೆ 2 ಅವರ್ ಟೈಮಿಂಗ್ ಐತಿ. ಈ ಪೇಪರ್ ಒನ್ ಏನ್ 50 ಮಾರ್ಕ್ಸ್ ಕೊಡ್ತಾರಲ್ಲ, ಇದನ್ನ ಕಂಪ್ಲೀಟ್ ಆದ್ಮೇಲೆ ಸೆಕೆಂಡ್ ಪೇಪರ್ ಅಂದ್ರೆ ಇದು ಡಿಸ್ಕ್ರಿಪ್ಟಿವ್ ಪೇಪರ್ ಏನ್ ಮಾಡ್ತಾರ, ರಿಟರ್ನ್ ಪೇಪರ್ ನಮ್ಗೆ ಬರ್ಯಾಕ ಕೊಡ್ತಾರ. ಇದು 2 ಅವರ್ ಐತಿ, ಇದು 1 ಅವರ್, ಟೋಟಲಿ 3 ಅವರ್ ಪೇಪರ್ ಐತಿ ಸೆಕೆಂಡ್ ಪೇಪರ್ದ. ಎಷ್ಟು ಮಾರ್ಕ್ಸ್ ತಗೋಬೇಕು ಅಂತ ಕಂಪಲ್ಸರಿ ಈಗ ಗೊತ್ತಾಯ್ತು ನಿಮ್ಗೆ, ಎಷ್ಟು ಮಾರ್ಕ್ಸ್ ತಗೋಬೇಕು ನಾವು ಕಂಪಲ್ಸರಿ ಎಲಿಜಿಬಲ್ ಆಗ್ಬೇಕಂದ್ರ. ಹಾಗಾದ್ರೆ ಇದು ಸಿಲೆಬಸ್ ಏನೇನೈತಿ ಅಂತ ನೋಡೋದಾದ್ರ ನೋಡ್ರಿ, ಫಸ್ಟ್ ಗಣಿತದ ನೋಡೋದಾದ್ರ ಗಣಿತ ಶಿಕ್ಷಕರನ್ನ ಕಂಪಲ್ಸರಿ ಇಲ್ಲಿ ಗಣಿತ ಓದ್ಬೇಕು ಮತ್ತು ಸೈನ್ಸ್ ಓದ್ಬೇಕು. ನೆಕ್ಸ್ಟ್ ಸೈನ್ಸ್ ಟೀಚರ್ ಅಂದ್ರೆ ಅವರು ಕೂಡ ಏನ್ ಮಾಡ್ಬೇಕು, ಸೈನ್ಸ್ ಓದ್ಕೋಬೇಕು. ಸೈನ್ಸ್ದಾಗ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿನೂ ಓದ್ಬೇಕು, ಜೊತೆಗೆ ಮ್ಯಾಥ್ಸ್ ಸ್ವಲ್ಪ ಓದ್ಬೇಕು. ಯಾಕಂದ್ರೆ ಅಲ್ಲಿ 15ರಿಂದ 20 ಮಾರ್ಕ್ಸ್ ಅಲ್ಲಿ ಬರ್ತೈತಿ. ಜೊತೆಗೆ ಇವ್ರ PCM ದಾರ, ನಾವು ಬರೀ PCM ಅದ ಅಂತ ಹೇಳ್ಬಿಟ್ಟು ಮ್ಯಾಥ್ಸ್ ಟೀಚರ್ ಅಂತ ಹೇಳ್ಬಿಟ್ಟು ಬರೀ ಮ್ಯಾಥ್ಸ್ ಮಾಡಿದ್ರೆ ಅಷ್ಟೇ ಅಲ್ಲ, ಮ್ಯಾಥ್ಸ್ ಜೊತೆಗೆ ಇಲ್ಲಿ ಫಿಸಿಕ್ಸು ಬೇಕು, ಕೆಮಿಸ್ಟ್ರಿ ಬೇಕು, ಬಯಾಲಜಿ ಬೇಕು. ಬಯಾಲಜಿ ಮತ್ತೆ ಕೆಮಿಸ್ಟ್ರಿ ಕೂಡ ಎಲ್ಲೊಂದು 15ರಿಂದ 20 ಮಾರ್ಕ್ಸ್ ಬರುವಂತ ಚಾನ್ಸಸ್ ಇರುತ್ತೆ, ಹೌದಾ? ಹಾಗಾದ ಈಗ ಅದ್ರ ಗಣಿತದ ಸಿಲೆಬಸ್ ನೋಡೋದಾದ್ರೆ ಏನೇನೈತೆ ಅಂತ ನೋಡೋದಾದ್ರೆ ಫಸ್ಟ್ ನೋಡಿ, ಒಂದನೇ ಪಾಠ ಸಂಖ್ಯಾ ಪದ್ಧತಿ. ಈ ಸಂಖ್ಯಾ ಪದ್ಧತಿದಾಗ ಏನೇನ್ ನೋಡ್ಬೇಕಂದ್ರೆ ಸ್ಥಾನ ಬೆಲೆ ನೋಡ್ಬೇಕ್ರಿ. ಸ್ಥಾನ ಬೆಲೆ, ವಿಸ್ತರಿತ ರೂಪ, ಸಂಕೀರ್ಣ ವಿಸ್ತರಿಸಿ ಬರೋದ, ಗಣಿತದ ನೋಡ್ರಿ ಮೂಲ ಕ್ರಿಯೆಗಳು, ಮೂಲ ಪ್ರಕ್ರಿಯೆ, ಕೂಡಿಸೋದ, ಕಳೆಯುದ, ಗುಣಿಸೋದ, ಭಾಗಾಕಾರ ಮಾಡೋದ, ಸರಳೀಕರಣ ಮಾಡೋದ, ಸ್ವಾಭಾವಿಕ ಸಂಖ್ಯೆಗಳು ಯಾವತ್ರಾಗ, ಪೂರ್ಣ ಸಂಖ್ಯೆಗಳಂದ್ರ ಏನ, ಪೂರ್ಣಾಂಕಗಳಂದ್ರೇನ, ಭಾಗಲಬ್ಧ ಸಂಖ್ಯೆ ಅಂದ್ರೇನ, ಅಭಾಗಲಬ್ಧ ಸಂಖ್ಯೆ ಅಂದ್ರೇನ, ವಾಸ್ತವಿಕ ಸಂಖ್ಯೆ ಅಂದ್ರೇನ, ವರ್ಗ ಮತ್ತು ಘನ ಸಂಖ್ಯೆಗಳಂದ್ರೇನ, ಅಥವಾ ವರ್ಗಮೂಲ ಮತ್ತು ಘನಮೂಲಗಳಂದ್ರೇನ, ಜೊತೆಗೆ ಸಂಖ್ಯೆಗಳೊಂದಿಗೆ ಆಟವಾಡೋದು, ನೆಕ್ಸ್ಟ್ ಮಸ ಲಸ ಅಂತ ಕಂಡುಹಿಡಿಯೋದು, ಜೊತೆಗೆ ಅಂಕಗಣಿತದ ಮೂಲ ಪ್ರಮೇಯ ಮತ್ತು ಅನುಪಾತ ಮತ್ತು ಸಮಾನುಪಾತದ ಪ್ರಮಾಣಗಳನ್ನ ಹೋಲಿಕೆ ಮಾಡಕ್ಕೂ ಬರ್ಬೇಕು. ಇದು ಏನ ಸಂಖ್ಯಾ ಪದ್ಧತಿ ಒಂದನೇ ಚಾಪ್ಟರ್ ಇಷ್ಟೆಲ್ಲ ಸಿಲೆಬಸ್ ನ ಕವರ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಚಾಪ್ಟರ್ ನೋಡೋದಾದ್ರ ವಾಸ್ತವ ಸಂಖ್ಯೆಗಳು ಬರ್ತಾವ. ಈ ವಾಸ್ತವ ಸಂಖ್ಯೆ ಎಲ್ಲಿ ಬರ್ತಾವ ಅಂದ್ರೆ ವಾಸ್ತವ ಸಂಖ್ಯೆದಾಗ ಏನೇನ್ ಮಾಡ್ಬೇಕಂತ ನೋಡಿದ್ರ ಸಂಖ್ಯೆಯ ರೇಖೆಯಲ್ಲಿ ವಾಸ್ತವಿಕ ಸಂಖ್ಯೆಗಳು ಅಂದ್ರೆ ಸಂಖ್ಯಾ ರೇಖೆ ಮೇಲೆ ವಾಸ್ತವ ಸಂಖ್ಯೆಗಳನ್ನ ಗುರುತ ಮಾಡೋದು. ನೆಕ್ಸ್ಟ್ ವಾಸ್ತವಿಕ ಸಂಖ್ಯೆಗಳ ಮೇಲೆ ಗಣಿತದ ಕ್ರಿಯೆಗಳು ಯಾವ ಮತ್ತು ಯುಕ್ಲಿಡ್ನ ಭಾಗಾಕಾರದ ನಿಯಮ ಏನ, ನೆಕ್ಸ್ಟ್ ಅಂಕಗಣಿತದ ಮೂಲ ಪ್ರಮೇಯ ಇಲ್ಲಿ ಕೂಡ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬರೋದಾದ್ರ ಗಣಗಳು. ಗಣದಾಗ ಗಣದ ಗುಣಲಕ್ಷಣಗಳು ಯಾವ, ವಿಧಗಳು ಯಾವ, ನಿಯಮಗಳು ಯಾವ, ವೆನ್ ನಕ್ಷೆ ಹೆಂಗ ರಚನೆ ಮಾಡ್ಬೇಕು, ಗಣದಲ್ಲಿರುವ ಒಟ್ಟು ಗಣಾಂಶಗಳು ಯಾವ ಅಂದ್ರ ಕಾರ್ಡಿನೇಟ್ ಆಫ್ ಸೆಟ್ಸ್ ಅಂದ್ರೆ ಸಂಬಂಧಗಳ ಮತ್ತು ಉತ್ಪನ್ನಗಳ ಕುರಿತ ಗಣಗಳದಾಗ ಡಿಸ್ಕಷನ್ ಮಾಡ್ಬೇಕು. ನೆಕ್ಸ್ಟ್ ಶ್ರೇಣಿಗಳು ಬರ್ತಿದೆ. ಈ ಶ್ರೇಣಿದಾಗ ನಾವ್ ಏನೇನ್ ಸ್ಟಡಿ ಮಾಡ್ಬೇಕಂತ ನೋಡಿದ್ರೆ ಶ್ರೇಣಿದಾಗ ಶ್ರೇಣಿಗಳು ಮತ್ತೆ ಶ್ರೇಣಿಗಳು ಅಂತ ಬರ್ತಾವ. ಇದ್ರಾಗ ಓಲ್ಡ್ ಸಿಲೆಬಸ್ ಐತಿ, ಸ್ವಲ್ಪ ನ್ಯೂ ಸಿಲೆಬಸ್ ಐತಿ. ಇದು 2022ರ GPT syllabus ಇಟ್ಕೊಂಡ ಅದ ಸಿಲೆಬಸ್ ನಾನು ಡಿಸ್ಕಷನ್ ಮಾಡ್ತೇನೆ ಮುಂಬರುವ ದಿನಗಳಲ್ಲಿ. ಯಾಕಂದ್ರೆ ಸ್ವಲ್ಪ ಸಿಲೆಬಸ್ ಏನ್ ಮಾಡಿದಾರ ತೆಗ್ದಾರ. ಈಗ ಇವಾಗ ಪ್ರೆಸೆಂಟ್ ಸಿಲೆಬಸ್ ನೋಡಿದ್ರ ನೋಡ್ಬೇಕು. ಇನ್ 2000 ಮುಂದ ಏನ ಇದು ಬರ್ತೈತ್ಲ ಸಿಲೆಬಸ್ ಬರ್ತಲ್ಲ, ಆ ಥರ ನೋಡ್ಬೇಕು ಎಷ್ಟು ರಿಮೂವ್ ಮಾಡ್ತಾರೆ, ಎಷ್ಟು ಇರ್ತೈತಿ ಅಂತ. ಇದು ಆಸ್ ಪರ್ 2022 GPSTR syllabus ಇದು. ನೆಕ್ಸ್ಟ್ ನೋಡಿ ಶ್ರೇಣಿಗಳಾಗ ಶ್ರೇಣಿ ನೋಡ್ಬೇಕು, ಶ್ರೇಣಿ ನೋಡ್ಬೇಕು. ಇಲ್ಲಿ ನೋಡ್ರಿ ಸಮಾಂತರ ಶ್ರೇಣಿ, ನಮಗೆ ಈಗ ಸದ್ಯಕ್ಕೆ ಸಮಾಂತರ ಶ್ರೇಣಿ ಮಾತ್ರ. ನೆಕ್ಸ್ಟ್ ಗುಣೋತ್ತರ ಶ್ರೇಣಿ, ನೆಕ್ಸ್ಟ್ ಸಮಾಂತರ ಮಧ್ಯಾಂಕ, ಗುಣೋತ್ತರ ಮಧ್ಯಾಂಕ ಇದನ್ನು ಸ್ಟಡಿ ಮಾಡ್ಬೇಕು. ನೆಕ್ಸ್ಟ್ ಇನ್ನು ವಾಣಿಜ್ಯ ಗಣಿತಕ್ಕೆ ಬಂದ್ರ ಇಲ್ಲಿ ನೋಡಿ ಏಕೀಕೃತ ವಿಧಾನ, ಶೇಕಡಾವಾರು, ಇಲ್ಲಿ ಲಾಭ ನಷ್ಟ, ದಲ್ಲಾಳಿ ಕಮಿಷನ್, ನೆಕ್ಸ್ಟ್ ಸರಳ ಬಡ್ಡಿ, ಚಕ್ರ ಬಡ್ಡಿ, ರಿಯಾಯಿತಿ, ಬಾಡಿಗೆ, ಖರೀದಿ, ನೆಕ್ಸ್ಟ್ ಕಂತು ಖರೀದಿ, ಇದೆಲ್ಲ ವಾಣಿಜ್ಯ ಗಣಿತದಾಗ ಬರ್ತೈತಿ. ನೆಕ್ಸ್ಟ್ ಇನ್ನು ಅಂಕಿ ಅಂಶ ನೋಡೋದಾದ್ರ ವರ್ಗ, ಮಧ್ಯಂತರ ಮತ್ತು ವಿಧಗಳು, ಕೇಂದ್ರೀಯ ಪ್ರವರ್ತಿ ಅಳತೆಗಳು ಅಳೆಯುವುದು, ನಕ್ಷೆಯ ರೂಪದಲ್ಲಿ ಅಂಕಿಅಂಶಗಳನ್ನ ಪ್ರತಿನಿಧಿಸುವುದು, ನೆಕ್ಸ್ಟ್ ಯೋಜನೆ, ಪ್ರಸರಣ ಅಳತೆ ಮತ್ತು ಮಾರ್ಪಿನ ಗುಣಾಂಕ ಅಂತ ಬರ್ತೈತಿ. ಇನ್ನು ನೆಕ್ಸ್ಟ್ ನೋಡಿದ್ರೆ ಕ್ರಮಯೋಜನೆ ಮತ್ತು ವಿಕಲ್ಪ. ಇದ್ರಾಗ ಏನೇನ್ ಸ್ಟಡಿ ಮಾಡ್ಬೇಕಂದ್ರೆ ಅರ್ಥ, ಅದ್ರ ಕ್ರಮಯೋಜನೆ ಅಂದ್ರೆ ವಿಕಲ್ಪ ಅಂದ್ರೆ ನೆಕ್ಸ್ಟ್ ಸೂತ್ರ, ಮೂಲಭೂತ ಎಣಿಕೆಯ ತತ್ವ, ಅಪವರ್ತನ ರೂಪದಲ್ಲಿ ಸಂಕೇತಗಳನ್ನ ಗುರುತಿಸುವುದು. ನೆಕ್ಸ್ಟ್ ಸಂಭವನೀಯತೆ. ಸಂಭವನೀಯತೆದಾಗ ಅದ್ರ ಸಂಭವನೀಯತೆ ಅಂದ್ರೆ ಏನ ಅಂದ್ರೆ ಅರ್ಥ, ವಿಧಗಳ, ಯಾದೃಚ್ಛಿಕ ಪ್ರಯೋಗ ಮತ್ತು ಘಟನೆಗಳು, ಘಟನೆಗಳ ವಿಧಗಳು ಮತ್ತು ಸಂಕಲನದ ನಿಯಮನ ಕುರಿತು ಏನ್ ಮಾಡಬೇಕು ಸಂಭವನೀಯತೆ ನಾವು ಸ್ಟಡಿ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇನ್ನ ಇದಿಷ್ಟೆಲ್ಲ ಅಂಕಗಣಿತಕ್ಕೆ ಸಂಬಂಧಪಟ್ಟ. ಇನ್ನು ಬೀಜಗಣಿತಕ್ಕೆ ಏನ್ ಸಂಬಂಧಪಡ್ತೈತೆ ಅಂತ ನೋಡೋದು, ಬೀಜಗಣಿತ ಸಿಲೆಬಸ್ ಏನಂತ ನೋಡಿದ್ರೆ ಬೀಜಗಣಿತದ ಮೂಲ ಪರಿಕಲ್ಪನೆಗಳು, ಅಂದ್ರೆ ಮೂಲ ಪದಗಳು, ಬೀಜಗಣಿತದ ಅಭಿವ್ಯಕ್ತಿಗಳು, ನೆಕ್ಸ್ಟ್ ಬಹುಪದಗಳ ವಿಧಗಳು, ಮೂಲ ಕ್ರಿಯೆಗಳು, ವಿಶೇಷ ಗುಣಲಬ್ಧಗಳು, ಅಪವರ್ತಿಸುವಿಕೆ, ನಿತ್ಯ ಸಮೀಕರಣಗಳು, ನೆಕ್ಸ್ಟ್ ನಿಬಂಧಿತ ಸಮೀಕರಣಗಳು, ಮಸ ಲಸ ಇಲ್ಲಿ ಬರ್ತೈತಿ. ನೆಕ್ಸ್ಟ್ ಇದು ಬೀಜಗಣಿತದ ಮೂಲ ಪರಿಕಲ್ಪನೆ ಐತಿ. ಇನ್ ನೆಕ್ಸ್ಟ್ ಅದ್ರಾಗ ಬಹುಪದೋಕ್ತಿಗಳಂದ್ರೆ ಏನೇನಂತ ನೋಡಿದ್ರ ಅದ್ರಾಗ ಏನ್ ಸಿಲೆಬಸ್ ಬರ್ತೈತಿ ಅಂತ ನೋಡಿದ್ರ ಅರ್ಥ ಮತ್ತ ವಿಧಗಳು. ಅಂದ್ರೆ ಬಹುಪದೋಕ್ತಿ ಅಂದ್ರೆ ಏನ, ಅದ್ರ ವಿಧಗಳು ಯಾವ, ಬಹುಪದೋಕ್ತಿಗಳ ಶೂನ್ಯತೆಗಳು ಬರ್ತಾವ, ಶೂನ್ಯತೆಗಳು ಯಾವ, ನೆಕ್ಸ್ಟ್ ವಿಭಾಗ ಭಾಗಾಕಾರದ ಅಲ್ಗೋರಿದಮ್ ಯಾವ್ದ, ಶೇಷ ಪ್ರಮೇಯ ಯಾವ್ದ, ಅಪವರ್ತನ ಪ್ರಮೇಯ ಯಾವ್ದು ಅನ್ನೋದು ಸ್ಟಡಿ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಏನ್ ರೇಖಾತ್ಮಕ ಸಮೀಕರಣಗಳು. ಇಲ್ಲಿ ರೇಖಾತ್ಮಕ ಸಮೀಕರಣ ಅಂದ್ರೇನ, ಏಕಕಾಲಿಕ ರೇಖಾತ್ಮಕ ಸಮೀಕರಣ ಅಂದ್ರೆ ಯಾವ, ಅನ್ ಪರಿಹರಿಸುವ ವಿವಿಧ ನಿಯಮಗಳು ಯಾವ, ನೆಕ್ಸ್ಟ್ ಏಕಕಾಲಿಕ ಸಮೀಕರಣ ಬಿಡಿಸುವ ವಿಧಗಳು ಯಾವ ಅಂತ ಇಲ್ಲಿ ನಾವು ಸ್ಟಡಿ ಮಾಡ್ಬೇಕಾಗತ್ತೆ. ಈ ನೆಕ್ಸ್ಟ್ ಬರೋದ ಘಾತಾಂಕಗಳು. ಈ ಘಾತಾಂಕದ 5 ನಿಯಮ ಬರ್ತಾವ. ಆ ಘಾತಾಂಕದ 5 ನಿಯಮಗಳ ಮತ್ತು ಅದ್ರ ಮೇಲೆ ಸಮಸ್ಯೆಗಳನ್ನ ಲೆಕ್ಕಗಳನ್ನ ನಾವು ಬಿಡ್ಸಕ್ ನಮಗ್ ಬರ್ಬೇಕು, ಅದ್ರ ಕುರಿತು ನಾವು ಸ್ಟಡಿ ಮಾಡ್ಬೇಕು. ನೆಕ್ಸ್ಟ್ ಇನ್ನು ವರ್ಗ ಸಮೀಕರಣ ಬರ್ತೈತಿ. ವರ್ಗ ಸಮೀಕರಣ ಅಂದ್ರ ವರ್ಗ ಸಮೀಕರಣ ಅಂದ್ರೆ ಏನ, ಅದ್ರ ವಿಧಗಳು ಯಾವ, ವರ್ಗ ಸಮೀಕರಣವನ್ನು ಬಿಡಿಸುವ ವಿಧಾನಗಳು ಯಾವ, ನೆಕ್ಸ್ಟ್ ಶೋಧಕ ಮೂಲಗಳ ಮೊತ್ತ ಮತ್ತು ಮೂಲಗಳ ಗುಣಲಬ್ಧ ಕಂಡುಹಿಡಿಯಕ್ ಬರ್ಬೇಕು, ವರ್ಗ ಸಮೀಕರಣದ ರಚನೆ ಮಾಡಕ್ಕೂ ಬರ್ಬೇಕು. ನೆಕ್ಸ್ಟ್ ಇನ್ನ ಮಾರ್ಪು ಅಂತ ಬರ್ತೈತಿ, ಅದ್ರ ಅರ್ಥ ವಿಧಗಳಿಗೂ ಮತ್ತು ಮಾರ್ಪಿನ ಆಧಾರದ ಮೇಲೆ ಲೆಕ್ಕ ಬಿಡಿಸ್ಬೇಕು. ನೆಕ್ಸ್ಟ್ ಇನ್ ರೇಖಾಗಣಿತಕ್ಕೆ ಸಂಬಂಧ ರೇಖಾಗಣಿತದ ಮೂಲ ಪರಿಕಲ್ಪನೆಗಳ ಅದರ ನೋಡೋದಾದ್ರ ಮೂಲ ವ್ಯಾಖ್ಯಾನಗಳ, ಮೂಲ ಸ್ವಯಂ ಸಿದ್ಧಗಳ, ನೆಕ್ಸ್ಟ್ ಆಧಾರ ಪ್ರತಿಜ್ಞೆಗಳ ಮತ್ತು ಹೇಳಿಕೆಗಳ ಮತ್ತು ಪ್ರಮೇಯಗಳು, ಇದನ್ನ ರೇಖಾಗಣಿತದಾಗ. ನೆಕ್ಸ್ಟ್ ಅದ್ರಾಗ ತ್ರಿಕೋನಗಳು. ತ್ರಿಕೋನದ ಅಂದ್ರೆ ಅರ್ಥ, ಅದ್ರ ಅರ್ಥ ಸ್ಟಡಿ ಮಾಡ್ಬೇಕು. ವಿಧಗಳು, ಗುಣಲಕ್ಷಣಗಳು, ರಚನೆ, ವಿಸ್ತೀರ್ಣ, ಪರಿಧಿ, ಹೆರಾನ್ ಸೂತ್ರ, ಸರ್ವಸಮ ಮತ್ತು ಅಂದ್ರೆ ತ್ರಿಕೋನಕ್ಕೆ ಸಂಬಂಧಪಟ್ಟಂಗ ಸಮರೂಪಿ ತ್ರಿಭುಜಕ್ಕೆ ಸಂಬಂಧಪಟ್ಟಂಗ ಸಮರೂಪಿ ತ್ರಿಭುಜ, ಏಕಭವಿಸುವ ರೇಖೆಗಳು, ಗುರುತ್ವ ಕೇಂದ್ರ, ನೆಕ್ಸ್ಟ್ ಅಂತಃಕೇಂದ್ರ, ಪರಿಕೇಂದ್ರ ಮತ್ತು ಲಂಬ ಕೇಂದ್ರ ಅಂತ ಬರುತ್ತೆ. ನೆಕ್ಸ್ಟ್ ಏನ್ ಚತುರ್ಭುಜಕ್ಕೆ ನೋಡೋದಾದ್ರ ಚತುರ್ಭುಜದ ಅರ್ಥ, ವಿಧಗಳು, ಗುಣಲಕ್ಷಣಗಳು, ರಚನೆ, ವಿಸ್ತೀರ್ಣ, ಪರಿಧಿಯ ಲೆಕ್ಕ ಮತ್ತು ಪ್ರಮೇಯಗಳು. ಚತುರ್ಭುಜ ಮೇಲೆ ಇಷ್ಟೆಲ್ಲ ಸಿಲೆಬಸ್ ನಾವು ಕವರ್ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಇನ್ ಬಹುಭುಜಾಕೃತಿಗಳ ಇದ್ರ ನೋಡೋದಾದ್ರ ಬಹುಭುಜಾಕೃತಿ ಅಂದ್ರೆ ಏನಾದ್ರ ವಿಧಗಳು ಯಾವ, ಗುಣಲಕ್ಷಣಗಳು ಯಾವ, ಪ್ರಮೇಯಗಳು ಯಾವ, ಬಹುಭುಜಾಕೃತಿ ಮೇಲೆ ಪ್ರಮೇಯಗಳು ಬರ್ತಾವ, ನೆಕ್ಸ್ಟ್ ರಚನೆಗಳು ಬರ್ತಾವ ಮತ್ತು ಅದ್ರ ಮೇಲೆ ಸಮಸ್ಯೆಗಳನ್ನ ಬಿಡ್ಸಾಕ್ ಬರ್ಬೇಕು. ನೆಕ್ಸ್ಟ್ ವೃತ್ತಗಳು. ವೃತ್ತದಾಗ ಏನೇನ್ ನೋಡ್ಬೇಕಂದ್ರೆ ಅದ್ರ ವ್ಯಾಖ್ಯಾನ, ವೃತ್ತದ ವ್ಯಾಖ್ಯಾನ ನೋಡ್ಬೇಕು, ಅದ್ರ ಪದಗಳು ನೋಡ್ಬೇಕು, ಅವುಗಳ ಅರ್ಥ ನೋಡ್ಬೇಕು. ಚಕ್ರೀಯ ಚತುರ್ಭುಜಗಳು ಮೇನ್ ಬರೋದೇ ಇಲ್ಲಿ ಚಕ್ರೀಯ ಚತುರ್ಭುಜಗಳು, ಜಾಗಳು ಮತ್ತು ಸ್ಪರ್ಶಕಗಳು ಮತ್ತು ಪ್ರಮೇಯಗಳು ಬರ್ತಾವ. ನೆಕ್ಸ್ಟ್ ರಚನೆ, ವೃತ್ತಗಳ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ಕೂಡ ಮಾಡ್ಬೇಕು, ಸ್ಟಡಿ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಏನ ಕ್ಷೇತ್ರ ಗಣಿತ. ಕ್ಷೇತ್ರ ಗಣಿತದಾಗ ಏನೇನ್ ಬರ್ತೈತಿ ಅಂತ ನೋಡಿದ್ರ ಸಮತಲಾಕೃತಿಗಳು, ಗಣಾಕೃತಿಗಳು, ಗಣಾಕೃತಿಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈ ತರ ನೋಡಿ ಘನಫಲ, ಶಂಕು, ಗೋಳ, ಸಿಲಿಂಡರ್, ಶಂಕುವಿನ ಭಿನ್ನಕ, ಗೋಪುರ, ಪಟ್ಟಕ ಇಷ್ಟೆಲ್ಲಾನು ಇದ್ರ ನೋಡ್ರಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಕ್ ಬರ್ಬೇಕು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು, ನೆಕ್ಸ್ಟ್ ಘನಫಲ ಕಂಡುಹಿಡಿಯಕ್ ಕಂಪಲ್ಸರಿ ಬರ್ಬೇಕು. ನೆಕ್ಸ್ಟ್ ಏನ ತ್ರಿಕೋನಮಿತಿ, ಟ್ರಿಗ್ನಾಮೆಟ್ರಿ. ಇದನ್ನ ನೋಡೋದಾದ್ರ ಮೂಲ ಅನುಪಾತಗಳು, ನಿತ್ಯ ಸಮೀಕರಣಗಳು, ಆದರ್ಶ ಕೋನಗಳು, ಪೂರಕ ಕೋನಗಳು, ಎತ್ತರಗಳ ದೂರಗಳ ಸಮಸ್ಯೆ ಮತ್ತು ಅಲೈಡ್ ಕೋನಗಳು ಅಂತ ಬರ್ತಾವ. ಇದ ಟ್ರಿಗ್ನಾಮೆಟ್ರಿದಾಗ ಬರುತ್ತೆ. ನೆಕ್ಸ್ಟ್ ಏನ್ ಇದಾದ ಕೂಡ ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ. ಇದ್ರಾಗ ಅನಿತ ಯುಗ್ಮಗಳ ದೂರ ಸೂತ್ರ, ಭಾಗ ಪ್ರಮಾಣ ಸೂತ್ರ, ಓರೆ ಸರಳ ರೇಖೆ ಮತ್ತು ಸಮೀಕರಣ ಮತ್ತು ಓರೆ ಛೇದನ ರೂಪ, ಇದು ಇದ್ರಾಗ ನಿರ್ದೇಶಾಂಕ ರೇಖಾಗಣಿತದಾಗ ಬರ್ತೈತಿ. ಇದನ್ನ ಸ್ಟಡಿ ಮಾಡ್ಬೇಕು. ನೆಕ್ಸ್ಟ್ ಸಮಮಿತಿ ಮತ್ತು ಸಂಖ್ಯಾಯುತಗಳು. ಸಮಮಿತಿದಾಗ ವ್ಯಾಖ್ಯಾನ, ಸಮಮಿತಿಯ ರೇಖೆ ಮತ್ತು ಸಮಮಿತಿಯ ಬಿಂದು ಕಂಡುಹಿಡಿಯಕ್ಕೆ ಬರ್ಬೇಕು. ನೆಕ್ಸ್ಟ್ ಸಂಕೇತಗಳು ಅಥವಾ ಮಾತೃಕೆ. ಈ ಮಾತೃಕೆಗಳು ಆಕ್ಚುಲಿ ಸಿಲೆಬಸ್ದಾಗ ಇಲ್ಲ, ಇದು ಓಲ್ಡ್ ಸಿಲೆಬಸ್ ಐತಿ. ಆದ್ರೂ ಏನಮ್ಮ ಸಿಲೆಬಸ್ದಾಗ ಹಾಕಿದಾರೆ. ಅಂದ್ರ ಮಾತೃಕೆಗಳು ಅಂದ್ರೆ ಏನ, ವಿಧಗಳೇನ, ಡಿಟರ್ಮಿನೆಂಟ್ಸ್ ಅಂತ ಬರ್ತಾವ. ಅಂದ್ರ ಮ್ಯಾಟ್ರಿಕ್ಸ್ ನೋಡ್ರಿ, ಮಾತೃಕೆ ಅಂದ್ರೆ ಮ್ಯಾಟ್ರಿಕ್ಸ್. ಇಷ್ಟೆಲ್ಲ ಗಣಿತ ಮತ್ತ ಗಣಿತ ಶಿಕ್ಷಕರಾಗೋರು ಗಣಿತ ಸಿಲೆಬಸ್ ಇಷ್ಟೈತಿ. ಇದ್ರ ಜೊತೆಗೆ ಸೈನ್ಸ್ ಸಿಲೆಬಸ್ ಅವ್ರು ಕೂಡ ಸ್ಟಡಿ ಮಾಡ್ಬೇಕಾಗತ್ತ. ಇದ್ರದ ರೆಫರೆನ್ಸ್ ನೋಡೋದಾದ್ರ 6 to 12 12ನೇ ತರಗತಿ NCERTC book ಅದ. ನೆಕ್ಸ್ಟ್ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕ ಮಂಡಳಿ 6ರಿಂದ 12ನೇ ತರಗತಿ ಪಠ್ಯಪುಸ್ತಕಗಳು ಇವ ಇದಕ್ಕೆ ರೆಫರೆನ್ಸ್. ಇದ್ರ ಮೇಲೆ ನಮ್ಗೆ ಏನ್ ಮಾಡ್ತಾರ, ಕ್ವಶನ್ ರೈಸ್ ಮಾಡ್ತಾರ. ನೆಕ್ಸ್ಟ್ ಇದ ಗಣಿತಕ್ಕೆ ಸಂಬಂಧಪಟ್ಟಂತ ಸಿಲೆಬಸ್ ಅದ್ರ. ಇನ್ನು ನೆಕ್ಸ್ಟ್ ನೋಡೋದಾದ ಸೈನ್ಸ್ ಸಂಬಂಧಪಟ್ಟಂತ ಸಿಲೆಬಸ್ ನೋಡ್ರಿ. ಇಲ್ಲಿ ಭೌತ ವಿಜ್ಞಾನ ಅಂದ್ರೆ ಫಿಸಿಕ್ಸ್. ಫಿಸಿಕ್ಸ್ದಾಗ ಅಳತೆಗಳು ಮತ್ತು ಮಾನಗಳು. ಇದ್ರಾಗ ಯಾವ ಬರ್ತದೆ ಅಂದ್ರೆ ಮೂಲಭೂತ SI ಮಾನ, ಬಲ, ಒತ್ತಡ, ಶಕ್ತಿ, ವಿದ್ಯುತ್ ಸಾಮರ್ಥ್ಯ, ವಿದ್ಯುತ್ ರೋಧ, ವಿದ್ಯುತ್ ವಿಭವಾಂತರ, ಸೂರ್ಯ, ಗ್ರಹಗಳಂತ ದೂರದ ವಸ್ತುಗಳ ಅಳತೆ ಕಂಡುಹಿಡಿಯಕ್ ಬರ್ಬೇಕು. ನೆಕ್ಸ್ಟ್ ಏನ್ ಮ್ಯಾಗ್ನೆಟಿಸಮ್ ಅಂದ್ರೆ ಕಾಂತೀಯತೆ. ಕಾಂತೀಯತೆ ಮೇಲೆ ಯಾವ ಪ್ರಶ್ನೆಗಳು ರೈಸ್ ಅಂತ ಅಂದ್ರೆ ಕಾಂತೀಯ ಕ್ಷೇತ್ರ, ಅಯಸ್ಕಾಂತದ ಗುಣಲಕ್ಷಣಗಳು, ಕಾಂತೀಯ ಬಲರೇಖೆ ಅಂದ್ರೆ ಸೊಲೆನಾಯ್ಡ್ ಅಂದ್ರೆ ವಿದ್ಯುತ್ ವಾಹಕ ಬಲಗಳ, ವಿದ್ಯುತ್ ವಾಹಕ ಮೇಲೆ ಬಲ, ಕಾಂತೀಯ ವಸ್ತುಗಳು, ಇದನ್ನ ಸ್ಟಡಿ ಮಾಡ್ಬೇಕು ನಾವು. ನೆಕ್ಸ್ಟ್ ಇನ್ನು ವಿದ್ಯುತ್ ಶಕ್ತಿ ನೋಡೋದಾದ್ರ ವಿದ್ಯುತ್ ಪ್ರವಾಹ, ಓಮ್ನ ನಿಯಮ, ವಿದ್ಯುತ್ ರೋಧ, ರೋಧಶೀಲತೆ, ವಾಹಕತೆ, ವಿದ್ಯುತ್ ಸಾಮರ್ಥ್ಯ, ರೋಧಕಗಳ ಸರಣಿ ಸಮಾಂತರ ಜೋಡಣೆ, ವಿದ್ಯುತ್ ವಿಭವಾಂತರ, ವಿದ್ಯುತ್ ಚಾಲಕ ಬಲ ಮತ್ತು ಜೌಲ್ನ ಉಷ್ಣೋತ್ಪಾದನಾ ನಿಯಮ ಮತ್ತು ಅದರ ಅನ್ವಯ ಕುರಿತು ನಾವು ಸ್ಟಡಿ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಏನ್ ಚಲನಶಾಸ್ತ್ರ ಅಂದ್ರೆ 4ನೇ ಯೂನಿಟ್ ನೋಡೋದಾದ್ರ ಸದಿಶ ಮತ್ತು ಅದಿಶ ಪರಿಮಾಣ, ಸ್ಥಾನಪಲ್ಲಟ, ಕ್ರಮಿಸಿದ ದೂರದ ವಿವರಣೆಗಳು. ನೆಕ್ಸ್ಟ್ ಜಡತ್ವ ಅಂದ್ರೇನ, ವೇಗ ಅಂದ್ರೇನ, ವೇಗೋತ್ಕರ್ಷ ಅಂದ್ರೇನ, ನ್ಯೂಟನ್ ಚಲನೆ ನಿಯಮಗಳು ಯಾವ, ನೆಕ್ಸ್ಟ್ ಅದ್ರ ವಿವರಣೆ ಯಾವ, ಅದ್ರ ವಿವರಣೆ ಅಂದ್ರೆ ನ್ಯೂಟನ್ ಚಲನೆಯ ನಿಯಮಗಳು ಯಾವ, ಅದ್ರದ್ದು ವಿವರಣೆ, ಎಕ್ಸಾಮ್ ಅಂದ್ರೆ ಉದಾಹರಣೆ. ನೆಕ್ಸ್ಟ್ ಬಲ, ಕೆಲಸ, ಘರ್ಷಣೆ, ಶಕ್ತಿ, ಇಷ್ಟೆಲ್ಲ ಚಲನಶಾಸ್ತ್ರ ಮೇಲೆ ನಾವು ನೋಡ್ಕೋಬೇಕಾಗತ್ತ. ಈ ನೆಕ್ಸ್ಟ್ 5ನೇ ಪಾಠಕ್ಕೆ ಬರೋದ ಗುರುತ್ವಾಕರ್ಷಣೆ. ಈ ಗುರುತ್ವಾಕರ್ಷಣೆದಾಗ ಯಾವ ಪ್ರಶ್ನೆಗಳು ಬರ್ತಾವ ಅಂದ್ರೆ ಅದ್ರ ಸಿಲೆಬಸ್ ಏನಂತ ನೋಡೋದು, ಸಾರ್ವತ್ರಿಕ ಗುರುತ್ವಾಕರ್ಷಣೆ ನಿಯಮ, ನೆಕ್ಸ್ಟ್ ಕೆಪ್ಲರ್ನ ಗ್ರಹಗಳ ಚಲನೆ ನಿಯಮ, ಭೂಮಿಯ ಮೇಲಿನ ಗುರುತ್ವಾಕರ್ಷಣೆ ವೇಗೋತ್ಕರ್ಷ, ತೂಕ, ದ್ರವ್ಯರಾಶಿ, ತೂಕ ರಾಹಿತ್ಯ, ಸಾಂದ್ರತೆ, ತೇಲುವಿಕೆ, ಸಾಪೇಕ್ಷ ಸಾಂದ್ರತೆ, ಇಷ್ಟೆಲ್ಲ ಗುರುತ್ವಾಕರ್ಷಣೆದಾಗ ಬರುತ್ತೆ. ಇನ್ನು ಉಷ್ಣದಾಗ ನೋಡೋದಾದ್ರ ಉಷ್ಣ ಮತ್ತು ತಾಪಮಾನ. ಉಷ್ಣ ಅಂದ್ರೆ ಏನು, ತಾಪಮಾನ ಅಂದ್ರೆ ಅದರ ಅರ್ಥ ಮತ್ತು ವ್ಯತ್ಯಾಸ ಅಂದ್ರೆ ಇದು ಇಲ್ಲಿ ಡಿಫ್ರೆನ್ಸ್ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ತಾಪಮಾನದ ಅಳತೆ ಮತ್ತು ಅಂತರ್ ಪರಿವರ್ತನೆಗಳ ಕುರಿತ ಸ್ಟಡಿ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಏನ್ ದ್ವಿತೀಯ ವಿದ್ಯುತ್ ವಿಜ್ಞಾನ ಅಂದ್ರೆ ಆಪ್ಟಿಕ್ಸ್. ಬೆಳಕಿನ ಗುಣಲಕ್ಷಣಗಳು ಯಾವ, ಪ್ರತಿಫಲನ, ಕನ್ನಡಿದ ಅಂದ್ರೆ ಪ್ರತಿಫಲನ ಅಂದ್ರೆ ಕನ್ನಡಿ, ನೆಕ್ಸ್ಟ್ ಅದ ದರ್ಪಣ, ಪ್ರತಿಫಲನ ನಿಯಮಗಳು ಯಾವ, ರೇಖಾಚಿತ್ರಗಳನ್ನ ನೋಡ್ಕೋಬೇಕಾಗತ್ತೆ. ರೇಖಾಚಿತ್ರ ಮೇಲೆ ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ವಕ್ರೀಭವನದ ರೇಖಾಚಿತ್ರಗಳು, ಸ್ನೆಲ್ಸ್ನ ನಿಯಮ, ಅದ್ರ ಮೇಲಿನ ಸಮಸ್ಯೆಗಳನ್ನ ಕೇಳ್ತಾರೆ ಸ್ನೆಲ್ ನಿಯಮ. ನೆಕ್ಸ್ಟ್ ವರ್ಧನೆ, ಮಸೂರದ ಸಾಮರ್ಥ್ಯ ಮತ್ತು ಡಯಾಪ್ಟರ್, ಬೆಳಕಿನ ಚದುರುವಿಕೆ, ಮರೀಚಿಕೆ, ಬೆಳಕಿನ ರೋಹಿತ ಮತ್ತು ಕಾಮನಬಿಲ್ಲ ಉಂಟಾಗುವಿಕೆ, ಇದ್ರ ಮೇಲೆ ಪ್ರಶ್ನೆ ರೈಸ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ನ 8ನೇ ಪಾಠಕ್ಕೆ ಬಂದ್ರೆ ಶಬ್ದ. ಈ ಶಬ್ದದಾಗ ಶಬ್ದ ತರಂಗಗಳ್ಯಾವ, ತರಂಗಾಂತರ ಅವಧಿನ, ತರಂಗಾಂತರ ಅವಧಿ, ಆವರ್ತನ, ಆವೃತ್ತಿ, ಇನ್ಫ್ರಾಸಾನಿಕ್ ಸಾರಿ ಇನ್ಫ್ರಾಸಾನಿಕ್ ಮತ್ತು ಅಲ್ಟ್ರಾಸಾನಿಕ್ ಶಬ್ದ ತರಂಗಗಳು, ಸೋನಾರ್, ಪ್ರತಿಧ್ವನಿ, ಅಲ್ಟ್ರಾಸೌಂಡ್ ಸ್ಕ್ಯಾನರ್ ಮತ್ತು ರಿವರ್ಬೇಷನ್ ಅಂತ ಬರುತ್ತೆ. ನೆಕ್ಸ್ಟ್ ನೀವು ವಿಶ್ವ, ಒಂಬತ್ತನೇ ಪಾಠದ ವಿಶ್ವ. ಇದ್ರಾಗ ದಿಗಂತ ಅಂದ್ರೆ ಆಕಾಶ, ಭೂಕೇಂದ್ರೀಯ ವ್ಯವಸ್ಥೆ, ಸೂರ್ಯ ಕೇಂದ್ರಿತ ವ್ಯವಸ್ಥೆ, ನೆಕ್ಸ್ಟ್ ನಕ್ಷತ್ರ ಪುಂಜ, ರಾಶಿ ಚಕ್ರ, ನಕ್ಷತ್ರ ಪುಂಜಗಳು, ಚಂದ್ರ, ಚಂದ್ರನ ಬಿಂಬಾವಸ್ಥೆ, ಗ್ರಹಣ ಉಂಟಾಗುವಿಕೆ, ಸೌರವ್ಯೂಹ, ಸೂರ್ಯ, ಗ್ರಹಗಳು, ಉಪಗ್ರಹಗಳು, ಕ್ಷುದ್ರಗ್ರಹಗಳ ಬಗ್ಗೆ ಅದರ ಕೆಲವೊಂದಿಷ್ಟು ಸಂಗತಿಗಳ ಕುರಿತು ಏನ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕಾಗತ್ತೆ. ಇಷ್ಟೆಲ್ಲ ಫಿಸಿಕ್ಸ್ ಸಂಬಂಧಪಟ್ಟಂಗ ಸಿಲೆಬಸ್. ಇನ್ನ ಇಷ್ಟಂತೂ ಕಂಪಲ್ಸರಿ ಯಾರು ಮಾಡ್ಬೇಕಂದ್ರ ಯಾರು ಮ್ಯಾಥ್ಸ್ ಟೀಚರ್ ಆಗ್ತಾರಲ್ಲ, ಮ್ಯಾಥ್ಸು ಮಾಡ್ಕೋ, ಫಿಸಿಕ್ಸ್ ಕಂಪಲ್ಸರಿ ಮಾಡ್ಕೋಬೇಕು. ಇದ್ರ ಜೊತೆಗೆ ಸೈನ್ಸ್ ಏನ್ ಮಾಡ್ಕೋಬೇಕು ಅಂದ್ರೆ ಇದ್ರ ಜೊತೆಗೆ ಕೆಮಿಸ್ಟ್ರಿ ಮತ್ತು ಬಯೋದ ಸಿಲೆಬಸ್ ನಾವು ಕವರ್ ಮಾಡ್ಬೇಕು. ಕವರ್ ಮಾಡಿದಾಗ ನಮಗಲ್ಲಿ ಮಾರ್ಕ್ಸ್ ಕಂಪ್ಲೀಟ್ ಆಗೋ ಚಾನ್ಸಸ್ ಸಿಗುತ್ತೆ. ಇಲ್ಲಾಂದ್ರೆ ನಾವು ಇದನ್ನೆರಡು ಓದಿಲ್ಲ, ಅದನ್ನಷ್ಟೇ ಓದಿದ್ರೆ ನಮಗೆ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಗುವ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಈ ನೆಕ್ಸ್ಟ್ ರಾಸಾಯನಿಕ ಶಾಸ್ತ್ರ. ರಸಾಯನಶಾಸ್ತ್ರ ಏನೇನು ಸ್ಟಡಿ ಮಾಡ್ಬೇಕಂದ್ರೆ ಪರಮಾಣು ರಚನೆ, ಫಸ್ಟ್ ಪಾಠ ಪರಮಾಣು ರಚನೆ. ಇದ್ರಾಗ ಡಾಲ್ಟನ ಸಿದ್ಧಾಂತ, ಡಾಲ್ಟನ ಮೂಲಭೂತ ಕಣಗಳು, ಗುಣಲಕ್ಷಣಗಳು ಮತ್ತು ಎಲೆಕ್ಟ್ರಾನ್ ವಿನ್ಯಾಸ, ಹೈಡ್ರೋಜನ್ ಪರಮಾಣು ಬೋರ್ ಸಿದ್ಧಾಂತ, ರುದರ್ಫೋರ್ಡ್ ಸಿದ್ಧಾಂತ, ಜೆ ಜೆ ಥಾಮ್ಸನ್ ಪ್ರಯೋಗ ಮತ್ತು ಗೋಲ್ಡ್ಸ್ಟೀನ್ ಅಲ್ಫಾ ಕಣದ ಪ್ರಯೋಗ, ವೆಲೆನ್ಸಿ ಎಲೆಕ್ಟ್ರಾನ್ಗಳ ಪರಮಾಣು ಸಂಖ್ಯೆ, ಧಾತುವಿನ ಸಂಕೇತ, ಪರಮಾಣು ರಾಶಿ, ಅಣುರಾಶಿ, ಅವಗಾಡು. ಇಲ್ಲಿ ಅಣುರಾಶಿ ಮೇಲೆ ಪ್ರಶ್ನೆಗಳು ಕೇಳ್ತಾರೆ ನೋಡಿ. ಯಾವ್ದ H2SO4, NaCl2 ಇದ್ರದ ಸಂಖ್ಯೆ ಇದನ್ನ ಕೊಟ್ಟದ್ರ ಅಣುರಾಶಿಗೆ ಇದನ್ನ ಕಂಡುಹಿಡಿಯಕ್ಕೆ ಕೇಳ್ತಾರೆ ನಮಗೆ. ನೆಕ್ಸ್ಟ್ ಅವಗಾಡು ಸಂಖ್ಯೆಗಳು, ಮೋಲ್ ಪರಿಕಲ್ಪನೆ ಮತ್ತು ಐಸೋಟೋಪ್ಗಳ ಮೇಲೆ, ಐಸೋಟೋಪ್ದ ಮೇಲೆ ಪ್ರಶ್ನೆಗಳು ಈಗಾಗಲೇ ಕೇಳಿದಾರೆ. ನೆಕ್ಸ್ಟ್ ಇಲ್ಲಿ ಕ್ವಾಂಟಮ್ ಸಂಖ್ಯೆಗಳ ಏನ ಅಭಾವ ತತ್ವ ಮತ್ತು ಹುಂಡ ನಿಯಮ, ಪೌಲಿಯ ಬಹಿಷ್ಕರಣ ತತ್ವ. ನೆಕ್ಸ್ಟ್ ಶೇಕಡಾವಾರು ಸಂಯೋಜನೆ ಅಂದ್ರೆ SPDF ಇದ್ರ ಕಕ್ಷೆಯ ಮೇಲೆ ಏನ್ ಮಾಡ್ತಾರ, ಇದ್ರ ಆಕಾರ ಮತ್ತು ಇದ್ರ ಮೇಲೆ ಪ್ರಶ್ನೆ ಅಂದ್ರೆ ಯಾವ ಗ್ರೂಪ್ನಾಗ ಯಾವ ಧಾತುಗಳು ಬರ್ತಾವ ಆ ಟೈಪ್ ಪ್ರಶ್ನೆಗೆ ರೈಸ್ ಆಗ್ತೈತಿ. ನೆಕ್ಸ್ಟ್ ಎಂಪಿರಿಕಲ್ ಫಾರ್ಮುಲಾ ಮತ್ತು ಡಿ ಬ್ರೋಗ್ಲಿಯ ಸಂಬಂಧ ಮತ್ತು ಸಂಖ್ಯಾತ್ಮಕ ಸಮಸ್ಯೆಗಳು ಮತ್ತು ಹೆನ್ಸನ್ಬರ್ಗ್ ಅನಿಶ್ಚಿತತೆ ತತ್ವ. ಇದು ಪರಮಾಣು ರಚನೆ ಮೇಲೆ ಆದ್ರ ಇಷ್ಟು ಸಿಲೆಬಸ್ ಅಂತಂದ್ರೆ. ನೆಕ್ಸ್ಟ್ ಇನ್ನು ಧಾತುಗಳು ಮತ್ತು ಆವರ್ತನೀಯ ವರ್ಗೀಕರಣ ಮೇಲೆ ಏನೇನು ಪ್ರಶ್ನೆಗಳು ಬರಬಹುದು ಅಥವಾ ಅದರ ಆ ಪಾಠದಾಗ ಏನೇನು ಪ್ರಮುಖ ಅಂಶಗಳು ಅಂತ ನೋಡೋದಾದ್ರೆ ಡೊಬರೈನ ತ್ರಯಗಳು ಬರ್ತಾವ ನೋಡ್ರಿ. ನೆಕ್ಸ್ಟ್ ನ್ಯೂಲ್ಯಾಂಡ್ಸ್ನ ಅಷ್ಟಕಗಳು, ಮೆಂಡಲೀವ್ನ ಆವರ್ತಕ ನಿಯಮ, ಮೋಸ್ಲೆಯ ಆವರ್ತಕ ನಿಯಮ, ಆಧುನಿಕ ಆವರ್ತಕ ಕೋಷ್ಟಕ, ಆಧುನಿಕ ಆವರ್ತಕ ಕೋಷ್ಟಕ, ಆವರ್ತಕ ಪ್ರವರ್ತಿಗಳು, ಸಂಕರಣ ಧಾತುಗಳು ಮತ್ತು ಒಳ ಸಂಕರಣ ಧಾತುಗಳು ಮತ್ತು ಇದರ ಗುಣಲಕ್ಷಣಗಳು ಕೇಳ್ತಾರ. ನೆಕ್ಸ್ಟ್ ಇನ್ನ ರಾಸಾಯನಿಕ ಬಂಧಗಳು ನೋಡೋದಾದ್ರ ಅಯಾನಿಕ್ ಬಂಧ, ಕೋವಲೆಂಟ್ ಬಂಧ, ಹೈಡ್ರೋಜನ್ ಬಂಧ, ಲೋಹೀಯ ಬಂಧ, ಎಲೆಕ್ಟ್ರಾನ್ ಸಾಗರ ಮಾದರಿ ಮತ್ತು ಅಯಾನಿಕ್ ಸಂಯುಕ್ತಗಳು, ಕೋವಲೆನ್ಸಿಯ ಸಂಯುಕ್ತಗಳು, ಸ್ವಭಾವ ಮತ್ತು ಗುಣಲಕ್ಷಣಗಳು. ಇದ ರಾಸಾಯನಿಕ ಬಂಧದ ಅದ್ರಾಗ ಬರುವಂತ ಪ್ರಮುಖ ಅಂಶಗಳು. ಇನ್ನು ಎಲೆಕ್ಟ್ರಾನ್ ವಿನ್ಯಾಸ ಮತ್ತು ಅಣುಗಳ ವರ್ತನದಾಗ ಏನೇನ್ ಬರ್ತೈತಿ ಅಂತ ನೋಡೋಣ. ಬಂಧದ ಕ್ರಮ, ಬಂಧದ ಸ್ವರೂಪ ಮತ್ತು ಬಂಧದ ಅಂದ್ರೆ ಬಾಂಡಿಂಗ್ ಇರ್ತದೆ ಅದ್ರದ ಕ್ರಮ, ಸ್ವರೂಪ ಮತ್ತು ಅದ್ರ ಉದ್ದ, ಅದ್ರ ಮೇಲೆ ಪ್ರಶ್ನೆ ರೈಸ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ನು ದ್ರವ್ಯದಾಗ ಐದನೇ ಪಾಠದ ದ್ರವ್ಯದಾಗ ನೋಡಿದ್ರೆ ದ್ರವ್ಯದ ಸ್ಥಿತಿಗಳು. ನೆಕ್ಸ್ಟ್ ಧಾತು ಸಂಯುಕ್ತ ಮಿಶ್ರಣಗಳ ನಡುವಿನ ಏನೋ ವ್ಯತ್ಯಾಸ ಕೇಳ್ತಾರ. ನೆಕ್ಸ್ಟ್ ದ್ರಾವಣ ನೀರಿನ ಅಸಂಬಂಧ ವಿಕಸನ ಅಂತ ಇದ್ರ ಮೇಲೆ ಪ್ರಶ್ನೆ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ ರಾಸಾಯನಿಕ ಕ್ರಿಯೆಗಳು ನೋಡೋದಾದ್ರ ರಾಸಾಯನಿಕ ಕ್ರಿಯೆಗಳ ಅರ್ಥ, ವಿಧಗಳು, ರಾಸಾಯನಿಕ ಸಂಯೋಜನೆ, ವಿಭಜನೆ, ಸ್ಥಾನಪಲ್ಲಟ, ದ್ವಿಸ್ಥಾನಪಲ್ಲಟ, ಉತ್ಕರ್ಷಣೆ ಮತ್ತು ಅಪಕರ್ಷಣೆ ವೇಗವರ್ಧಕಗಳು, ಅಂತರುಷ್ಣಕ ಮತ್ತು ಬಹಿರುಷ್ಣಕ ಕ್ರಿಯೆಗಳು, ಉತ್ಕರ್ಷಣಾಕಾರಿ ಮತ್ತು ಅಪಕರ್ಷಣಕಾರಿ, ಇದು ರಾಸಾಯನಿಕ ಕ್ರಿಯೆಗಳ ಪ್ರಮುಖ ಅಂಶ ಅಂತ ಹೇಳ್ಬೋದು. ನೆಕ್ಸ್ಟ್ ಏಳನೇ ಪಾಠ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಮೇಲೆ ಬರ್ತೈತಿ. ಹಾಗಾದ್ರೆ ಅದ್ರ ಮೇಲೆ ಏನೇನ್ ಪ್ರಶ್ನೆ ಗೊತ್ತಾ, ಅದ್ರ ಪ್ರಮುಖ ಸಿಲೆಬಸ್ ಅಂತ ನೋಡಿದ್ರೆ ಅರ್ಥ ಮತ್ತು ಅಂದ್ರೆ ಆಮ್ಲ ಅಂದ್ರೆ ಏನು, ಪ್ರತ್ಯಾಮ್ಲ ಅಂದ್ರೆ ಮತ್ತು ಉದಾಹರಣೆಗಳು ಯಾವ್ಯಾವ, ಗುಣಲಕ್ಷಣ ಅಂದ್ರೆ ಆಮ್ಲದ ಪ್ರತ್ಯಾಮ್ಲ ಅಂದ್ರೆ ಆಸಿಡ್ ಬೇಸ್ ಮತ್ತು ಇದು ಬರ್ತೈತಿ ಇಲ್ಲಿ, ಹೌದಾ? ಆಸಿಡ್ ಬೇಸ್ ಹತ್ರ ಗುಣಲಕ್ಷಣಗಳೇನ, ಉಪಯೋಗಗಳೇನ. ನೆಕ್ಸ್ಟ್ ಕ್ಷಾರ, ದುರ್ಬಲ ಆಮ್ಲಗಳು ಯಾವ್ಯಾವ, ಸಾರೀಕೃತ ಆಮ್ಲಗಳು ಯಾವ್ಯಾವ, ಹೈಡ್ರೇಟೆಡ್ ಲವಣಗಳು ಯಾವ್ಯಾವ. ನೆಕ್ಸ್ಟ್ ಅಪ್ಲೋರೋಸೆಂಟ್, ಡೆಲಿಕಿಸೆಂಟ್ ಅಂತ ಬರುತ್ತೆ. ನೆಕ್ಸ್ಟ್ ಇನ್ನು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಇದ್ರಾಗ ಏನೇನ್ ಬರ್ತೈತಿ ಅಂತ ನೋಡಿದ್ರ ಇಂಗಾಲದ ಬಹುರೂಪಗಳು, ಕಾರ್ಬನ್ ಕಠಿಣೀಕರಣ ಗುಣಲಕ್ಷಣಗಳು, ಟೆಟ್ರಾವೆಲೆನ್ಸಿ ಸಮಾಂಗತೆ, ಕಾರ್ಬನ್ ಸಂಯುಕ್ತಗಳು, ಅಲಿಫ್ಯಾಟಿಕ್ ಮತ್ತು ಅರೋಮ್ಯಾಟಿಕ್ ಕಾರ್ಬನ್ ಸಂಯುಕ್ತಗಳು, ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ಮತ್ತು ಅದರ ಗುಣಲಕ್ಷಣಗಳು ಮತ್ತು ಉಪಯೋಗಗಳು. ನೆಕ್ಸ್ಟ್ ಪೆಟ್ರೋಲಿಯಂನ ಆಂಶಿಕ ಬಟ್ಟಿ ಇಳಿಸುವಿಕೆ, ಹೈಡ್ರೋಕಾರ್ಬನ್ ಇಂಧನಗಳ ಸಂಯೋಜನೆ, ಕ್ಯಾಲೋರಿಫಿಕ್ ಮೌಲ್ಯ, ಕ್ರಿಯಾ ಗುಂಪುಗಳು, ಬಹುಕ್ರಿಯಾ ಗುಂಪು ಮತ್ತು ಹೈಡ್ರೋಜನೀಕರಣ ಮತ್ತು ಇಥೈಲ್ ಆಲ್ಕೋಹಾಲ್ ತಯಾರಿಕೆ, ಸಾವಯವ ಸಂಯುಕ್ತಗಳು, ಉತ್ಪನ್ನದ ಸ್ಫಟೀಕರಣ ಮತ್ತು ಬಟ್ಟಿ ಇಳಿಸುವಿಕೆ. ಇದೆಲ್ಲ ಇದು ನೋಡೋದಾದ್ರ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಪಾಠದ ಮೇಲೆ ಪ್ರಮುಖ ಅಂಶಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ ಲೋಹಗಳು, ಅಲೋಹಗಳು ಬರ್ತಾವ. ಇದ್ರಾಗ ಲೋಹಗಳಂದ್ರಣ ಅಲೋಹಗಳಂದ್ರಣ ಇದರ ಡಿಫ್ರೆನ್ಸ್ ಕೇಳೋ ಚಾನ್ಸಸ್ ವ್ಯತ್ಯಾಸ. ನೆಕ್ಸ್ಟ್ ರಾಸಾಯನಿಕ ಮತ್ತು ಭೌತಿಕ ಗುಣಲಕ್ಷಣಗಳು ಯಾವ್ಯಾವ, ಲೋಹೋದ್ಧರಣ ಮತ್ತು ಮಿಶ್ರ ಲೋಹಗಳೇ ಯಾವ್ಯಾವ ಬರ್ತಾವ ಅಂತ ಈ ಪಾಠದ ಪ್ರಮುಖ ಅಂಶಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ ರಾಸಾಯನಿಕ ಗುಣಲಕ್ಷಣಗಳು ಬರ್ತೈತಿ. ಈ ತರ ನೋಡಿದ್ರೆ ಆದೇಶನ ಕ್ರಿಯೆ, ಹ್ಯಾಲೋಜನ್ಗಳ ದಹನ, ನಿಯಂತ್ರಿತ ಆಕ್ಸಿಡೀಕರಣ ಅಂತ ಬರ್ತೈತಿ. ನೆಕ್ಸ್ಟ್ ಇನ್ ದ್ರಾವಣ ಪಾಠದಾಗ ನೋಡೋದಾದ್ರೆ ಕಲೀಲೆಗಳು ಮತ್ತು ಅದರ ಗುಣಲಕ್ಷಣಗಳ ಮೇಲೆ ಕೇಳ್ಬೋದು ಪ್ರಶ್ನೆ. ನೆಕ್ಸ್ಟ್ ನಮ್ಮ ದೈನಂದಿನ ಜೀವನದಲ್ಲಿ ರಾಸಾಯನಿಕಗಳು ಅಂದ್ರೆ ಸಾಬೂನುಗಳು, ಮಾರ್ಜಕಗಳು, cement glass, ceramics, washing soda, baking soda, plaster of Paris ಅಂದ್ರೆ ಮೂಳೆ ಮುರಿದಾಗ ಹಾಕಿರ್ತಾರ ನೋಡಿ ಪ್ಲಾಸ್ಟರ್ ಹಾಕಿರ್ತಾರೆ ಅದು. Next paper, pharmaceutical, next bleaching powder ನೀರನ್ನ ಶುದ್ಧೀಕರಣ ಮಾಡಲು ಬಳಸ್ತಾರೆ. ಗೊಬ್ಬರಗಳು, ಕಚ್ಚಾ ವಸ್ತುಗಳು ಮತ್ತು ಉಪಯೋಗಗಳು, ಔಷಧಿಗಳಲ್ಲಿ ರಾಸಾಯನಿಕ ಮತ್ತು ಆಮ್ಲ ಶಾಮಕಗಳು ಯಾವ್ಯಾವ, ಸೋಂಕು ನಿವಾರಕಗಳು ಯಾವ್ಯಾವ, ನಂಜು ನಿರೋಧಕಗಳು ಯಾವ್ಯಾವ, ನೋವು ನಿವಾರಕ ಯಾವ, ಪ್ರತಿಜೀವಕಗಳು ಯಾವ್ಯಾವ ಅಂತ ಈ ನಮ್ಮ ದೈನಂದಿನ ಜೀವನದಲ್ಲಿ ಬರುವಂತ ರಾಸಾಯನಿಕ ಕುರಿತು ಇಲ್ಲಿ ಪ್ರಶ್ನೆ ಆಗೋ ಚಾನ್ಸಸ್ ಇರ್ತದೆ. ಇಲ್ಲಿ ಎಲ್ಲ ಎರಡೆರಡು ಮಾರ್ಕ್ಸ್, ಮೂರು ಮೂರು ಮಾರ್ಕ್ಸ್ಗೆ ಹಿಂಗೆ ಪ್ರಶ್ನೆ ರೈಸ್ ಮಾಡ್ತಾರೆ. ನೆಕ್ಸ್ಟ್ ಇನ್ನು ಅದು ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಸಿಲೆಬಸ್. ಇನ್ನು ನೆಕ್ಸ್ಟ್ ಬಯಾಲಜಿಗೆ ಸಂಬಂಧಪಟ್ಟಂತ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡೋದ ಜೀವ ಪ್ರಪಂಚ, ಒಂದನೇ ಪಾಠ ಜೀವ ಪ್ರಪಂಚ, ಅದ್ರಾಗ ಜೀವಿಗಳ ಗುಣಲಕ್ಷಣಗಳು ಮತ್ತು ಸಸ್ಯಗಳು ಮತ್ತು ಪ್ರಾಣಿಗಳ ಕುರಿತ ಡಿಸ್ಕಷನ್ ಸಾರಿ ಇದ್ರ ಮೇಲೆ ಪ್ರಶ್ನೆಗಳು ಬರ್ತಾವ. ನೆಕ್ಸ್ಟ್ ಎರಡನೇ ಪಾಠ ಯಾವ್ದು ಸಸ್ಯಗಳಲ್ಲಿ ಜೀವಕ್ರಿಯೆ. ಇದ್ರಾಗ ಬಾಷ್ಪ ವಿಸರ್ಜನೆ, ಅಭಿಸರಣೆ, ಆಸ್ಮೋಸಿಸ್, ಪ್ರಸರಣೆ, ಸಕ್ರಿಯ ಸಾಗಣೆ ಮತ್ತು ಆಹಾರ ಮತ್ತು ನೀರಿನ ಸಕ್ರಿಯ ಚಲನೆ, ಪತ್ರರಂಧ್ರ ತೆರೆಯುವ ಮತ್ತು ಮುಚ್ಚುವ ಕಾರ್ಯವಿಧಾನ, ಪ್ರಚೋದನಾ ಚಲನೆ, ಪ್ರಕಾಶಾನುವರ್ತನೆ, ಗುರುತ್ವಾನುವರ್ತನೆ, ಸ್ಪರ್ಶಾನುವರ್ತನೆ, ಜಲಾನುವರ್ತನೆ ಅಂದ್ರೆ ಫೋಟೋ, ಜಿಯೋ, ಥಿಯೋ ಅಂತ ಬರ್ತೈತಿ ನೋಡ್ರಿ. ಹೈಡ್ರೋ, ದ್ಯುತಿ ಸಂಶ್ಲೇಷಣೆ, ದ್ಯುತಿ ಸಂಶ್ಲೇಷಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವ, ಉಸಿರಾಟ, ಅಲ್ಲಿ ಉಸಿರಾಟದಾಗ ಮತ್ತೆ ಎರಡು ವಿಧ, ವಾಯುಕ ಉಸಿರಾಟ ಮತ್ತು ಅವಾಯುಕ ಉಸಿರಾಟ, ಇದ್ರ ಮೇಲೆ ಡಿಫ್ರೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಉಸಿರಾಟದ ಮೇಲೆ ಪ್ರಭಾವ ಬೀರೋ ಅಂಶಗಳು ಯಾವ್ಯಾವ, ಬೆಳವಣಿಗೆ ಹಾರ್ಮೋನ್ಗಳು ಯಾವ್ಯಾವ, ನೆಕ್ಸ್ಟ್ ಸಂತಾನೋತ್ಪತ್ತಿ, ಕಾಯಜ ರೀತಿ ಮತ್ತು ಲೈಂಗಿಕ ರೀತಿ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ರೀತಿ ಸಂತಾನೋತ್ಪತ್ತಿ, ಇಲ್ಲಿ ಡಿಫ್ರೆನ್ಸ್ ಬರ್ಬೋದು. ನೆಕ್ಸ್ಟ್ ಕೇಳ್ಬೋದು ಇಲ್ಲಿ. ನೆಕ್ಸ್ಟ್ ಮೂರನೇ ಪಾಠದ ಹದಿಹರೆಯದ ವಯಸ್ಸನ್ನು ತಲುಪುವುದು. ಇದ್ರಾಗ ಪ್ರೌಢಾವಸ್ಥೆಯಲ್ಲಿನ ಬದಲಾವಣೆಗಳು ಯಾವ, ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಹಾರ್ಮೋನುಗಳ ಪಾತ್ರ ಏನಿರ್ತೈತಿ, ನೆಕ್ಸ್ಟ್ ಲಿಂಗ ನಿರ್ಣಯ ಮತ್ತು ಹಾರ್ಮೋನುಗಳ ವಿಧಗಳು ಯಾವ ಅಂತ ಇದ್ರ ಮೇಲೆ ಕೇಳ್ಬೋದು. ನೆಕ್ಸ್ಟ್ ಇನ್ನು ಪ್ರಾಣಿಗಳಲ್ಲಿ ಜೀವಕ್ರಿಯೆ ಅಂದ್ರ ಇದ್ರ ಪಾಠದಾಗ ಬರುವಂತ ಪ್ರಮುಖ ಅಂಶಗಳು ಯಾವ ಅಂತ ನೋಡೋದಾದ್ರ ಚಲನೆ, ಉಸಿರಾಟ, ಪರಿಚಲನೆ. ಇಲ್ಲಿ ಹೃದಯ, ರಕ್ತ, ರಕ್ತನಾಳಗಳು, ಜೀರ್ಣಕ್ರಿಯೆ, ವಿಸರ್ಜನೆ, ನಿಯಂತ್ರಣ ಮತ್ತು ಸಹಭಾಗಿತ್ವ. ಇದಾಗ ಮಾನವನಲ್ಲಿ ಜ್ಞಾನೇಂದ್ರಿಯಗಳು ಅದರದ ಎಕ್ಸ್ಪ್ಲನೇಷನ್ ಕೇಳ್ಬೋದು. ನೆಕ್ಸ್ಟ್ ಇನ್ನ ನೈಸರ್ಗಿಕ ಸಂಪನ್ಮೂಲ ಬಂದ್ರ ಇಲ್ಲಿ ಆ ನೈಸರ್ಗಿಕ ಸಂಪನ್ಮೂಲ ಅಂದ್ರೆ ಏನಾದ್ರು ವಿಧಗಳು ಯಾವ, ವರ್ಗೀಕರಣ ಯಾವ, ಮಣ್ಣಿನ ಪ್ರಾಮುಖ್ಯತೆ ಏನ, ಅರಣ್ಯದ ಪ್ರಾಮುಖ್ಯತೆ ಏನ, ಅರಣ್ಯಗಳು ಯಾಕೆ ಬೇಕು, ನೆಕ್ಸ್ಟ್ ಪಳೆಯುಳಿಕೆ ಇಂಧನಗಳು ಯಾವ್ಯಾವ, ಅದರ ಪ್ರಕಾರಗಳು ಯಾವ್ಯಾವ, ನೆಕ್ಸ್ಟ್ ನೀರು, ಖನಿಜಗಳು ಮತ್ತು ಅದರ ಸಂರಕ್ಷಣೆ ಹೆಂಗ್ ಮಾಡ್ಬೇಕಂತ ಅದ್ರ ಮೇಲೆ ಇದಾದ್ರ ಪ್ರಮುಖ ಅಂಶಗಳು. ಇನ್ ಪರಿಸರ ವಿಜ್ಞಾನಕ್ಕೆ ಬಂದ್ರ ಘಟಕಗಳು, ಇಲ್ಲಿ ಜೈವಿಕ ಮತ್ತು ಅಜೈವಿಕ ಘಟಕಗಳು ಅಂತ ಬರ್ತಾವ. ಇಲ್ಲಿ ಬಯೋಮ್ಗಳ ವಿಧಗಳು ಯಾವ್ಯಾವ, ಜೈವಿಕ ಮತ್ತು ಅಜೈವಿಕ ಘಟಕಗಳ ನಡುವಿನ ಸಂಬಂಧ ಹೇಗೈತಿ. ನೆಕ್ಸ್ಟ್ ಇಲ್ಲಿ ಮಣ್ಣಿನ ಸವಕಳಿ, ಇದರ ಈ ಪಾಠದ ಮೇಲೆ ಅದರ ಅರ್ಥ ಮತ್ತು ಕಾರಣಗಳು ಮತ್ತು ಪರಿಣಾಮಗಳು, ಮಣ್ಣಿನ ಸಂರಕ್ಷಣೆಯ ವಿಧಾನಗಳು ಏನಂತ ನೋಡ್ಕೋಬೇಕಾಗತ್ತ. ನೆಕ್ಸ್ಟ್ ಇನ್ ಮಾಲಿನ್ಯ, ಮಾಲಿನ್ಯ ಪಾಠದಾಗ ಏನು ಬರ್ತೈತ, ಆ ಮಾಲಿನ್ಯ ಪದದ ಅರ್ಥ ಏನ, ನೆಕ್ಸ್ಟ್ ಅದ್ರ ವಿಧಗಳು ಯಾವ್ಯಾವ ಅದ ನೋಡಿ, ವಾಯು ಮಾಲಿನ್ಯ, ಜಲ ಮಾಲಿನ್ಯ ಬರ್ತೈತಿಲ್ಲ, ಮಣ್ಣು ಮಾಲಿನ್ಯ, ವಿಕಿರಣಶೀಲ ಮಾಲಿನ್ಯ ಅಂತ ಬರ್ತೈತಿಲ್ಲ, ಇದ ಅದರ ಕಾರಣಗಳೇನ, ಪರಿಣಾಮಗಳೇನ ಮತ್ತು ಅದ್ರ ನಿಯಂತ್ರಣ ಕ್ರಮಗಳು ಯಾವ್ಯಾವ ಅಂತ ನೋಡ್ಕೋಬೇಕಾಗತ್ತ. ಇನ್ನು ನೀರು, ನೀರು ಅಂದ್ರೆ ಇದು ಪ್ರಮುಖ ಪಾಠ. ಇದ್ರಾಗ ಪ್ರಾಮುಖ್ಯತೆ, ನೀರಿನ ಪ್ರಾಮುಖ್ಯತೆ ಮತ್ತೆ ನಿರ್ವಹಣೆ ಹೆಂಗ್ ಮಾಡ್ಬೇಕ, ನೆಕ್ಸ್ಟ್ ಮಳೆ ನೀರು ಕೊಯ್ಲು ಅಂದ್ರೆ ಏನ, ಅದ್ರ ಸಂರಕ್ಷಣೆ ಹೆಂಗ್ ಮಾಡ್ಬೇಕಂತ ಸ್ಟಡಿ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಏನ್ ಹಸಿರು ಮನೆ ಪರಿಣಾಮಗಳು. ಇದ್ರಾಗ ಹಸಿರು ಮನೆ ಪರಿಣಾಮ ಅಂದ್ರೆ ಅದ್ರ ಅರ್ಥ, ಪ್ರಾಮುಖ್ಯತೆ, ಹಸಿರು ಮನೆ ಅನಿಲಗಳು ಯಾವ್ಯಾವ, ನೆಕ್ಸ್ಟ್ ಹಸಿರು ಮನೆ ಅನಿಲದಿಂದ ಜಾಗತಿಕ ತಾಪಮಾನ ಮೇಲೆ ಯಾವ್ಯಾವ ಪರಿಣಾಮ ಬೀರ್ತೈತಿ, ಅದರ ಕಾರಣಗಳೇನ ಮತ್ತು ಅದರ ಪರಿಣಾಮಗಳೇನಂತ ನೋಡ್ಕೋಬೇಕಾಗತ್ತ. ಇನ್ ಪರಿಸರ ವ್ಯವಸ್ಥೆ, ಪರಿಸರ ವ್ಯವಸ್ಥೆದಾಗ ಏನ್ ಬರ್ತೈತಿ ಅಂತ ನೋಡಿದ್ರೆ ಘಟಕಗಳು, ಜೀವಿ ಸ್ತರ ಮತ್ತು ಆಹಾರ ಸರಪಳಿ, ಮೇನ್ ಆಹಾರ ಸರಪಳಿ ಬರ್ತೈತಿ, ಆಹಾರ ಸಂಕೀರ್ಣ, ಪರಿಸರ ಪಿರಮಿಡ್ಗಳು, ಪ್ರಾಮುಖ್ಯತೆಗಳು, ಪೋಷಕಾಂಶಗಳ ಜೈವಿಕ ಸ್ಥಿರೀಕರಣ ಬರ್ತೈತಿ. ನೆಕ್ಸ್ಟ್ ಇನ್ ಕೋಶ ವಿಭಜನೆ, ಕೋಶ ವಿಜ್ಞಾನ ಸೈಟಾಲಜಿದಾಗ ನೋಡೋದಾದ್ರೆ ಇಲ್ಲಿ ನೋಡಿ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ ನಡುವಿನ ವ್ಯತ್ಯಾಸಗಳು, ಕಂಪಲ್ಸರಿ ವ್ಯತ್ಯಾಸಗಳು ಕೇಳ್ಬೋದು. 2 2 ಅಲ್ಲಿ 2 ಮಾರ್ಕ್ಸ್ ಕ್ವಶನ್ ಬರ್ತೈತಿ, 3 ಮಾರ್ಕ್ಸ್ ಬರ್ತೈತಿ ಮತ್ತು 4 ಮಾರ್ಕ್ಸ್ ಬರ್ತೈತಿ. ಅಲ್ಲಿ ಎಲ್ಲಿ ಕ್ವಶನ್ ನಮ್ಗೆ ಇದ್ರ ಮೇಲೆ ಕೇಳ್ತಾರೆ ಹೇಳಕ್ ಬರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಜೀವಕೋಶದ ಘಟಕಗಳು ಯಾವ್ಯಾವ, ಅದ್ರ ಕಾರ್ಯಗಳು ಯಾವ್ಯಾವ. ನೆಕ್ಸ್ಟ್ ಜೀವಿಗಳ ವರ್ಗೀಕರಣ, ಇಲ್ಲಿ ನೋಡಿ 2 3 4 5 ಸಾಮ್ರಾಜ್ಯಗಳ ವರ್ಗೀಕರಣ ಅಂದ್ರೆ ಇಲ್ಲಿ ಮೊನೆರಾ, ಪ್ರೊಟೆಸ್ಟಾ, ಶಿಲೀಂಧ್ರ ಮತ್ತು ಸಸ್ಯ ಸಾಮ್ರಾಜ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯ ಅಂತ ಬರ್ತೈತಿ. ಅದರ ಅನುಕ್ರಮಣಕ್ಕೆ ಮತ್ತು ಅದರ ಉದಾಹರಣೆಗಳ ಶ್ರೇಣಿಗಳನ್ನ ಕೇಳ್ತಾರ, ಅದ್ರ ಮೇಲೆ ಉದಾಹರಣೆ ಕೇಳ್ಬೋದು. ನೆಕ್ಸ್ಟ್ ಏನ್ ಜೀವ ವಿಕಾಸ, ಜೀವ ವಿಕಾಸ ಯಾವ್ದು ಬರ್ತೈತಿ, ಡಾರ್ವಿನ್ ಸಿದ್ಧಾಂತಗಳು ಬರ್ತೈತಿ. ಅದ್ರಾಗ ಪಳೆಯುಳಿಕೆ ಅಂದ್ರೇನ, ರಚನಾರೂಪಿ ಅಂದ್ರೇನ, ಕಾರ್ಯಾನುರೂಪಿ ಅಂಗಗಳು ಯಾವ್ಯಾವ, ಭ್ರೂಣಶಾಸ್ತ್ರೀಯ ಪುರಾವೆಗಳು ಯಾವ್ಯಾವ ಅಂತ ನೋಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬರೋದು ಮಾನವ ವಿಕಸನ. ಇದ್ರಾಗ ಸಸ್ಯ ಸಾಮ್ರಾಜ್ಯ, ಸಸ್ಯ ಸಾಮ್ರಾಜ್ಯ ಯಾವ್ಯಾವ. ನೆಕ್ಸ್ಟ್ ನೋಡಿ ಪಾಚಿಗಳು, ಶಿಲೀಂಧ್ರಗಳು, ಹಾವಸೆ ಸಸ್ಯಗಳು ಅಂದ್ರೆ ಬ್ರಯೋಫೈಟಾ, ಪುಚ್ಚ ಸಸ್ಯಗಳು ಅಂದ್ರೆ ಪ್ರಿಡೋಫೈಟಾ, ಅಂದ್ರೆ ನಗ್ನ ಬೀಜ ಸಸ್ಯಗಳು ಜಿಮ್ನೋಸ್ಪರ್ಮ, ಆವೃತ ಬೀಜ ಸಸ್ಯಗಳು ಆಂಜಿಯೋಸ್ಪರ್ಮ, ಸಸ್ಯಗಳು, ಪರಿಸರ ಮತ್ತು ಇದರ ಪ್ರಾಮುಖ್ಯತೆ ಕುರಿತು ಇಲ್ಲಿ ನಾವು ಸ್ಟಡಿ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನ ಸೂಕ್ಷ್ಮ ಜೀವಿಗಳು, ಇದ್ರಾಗ ಸೂಕ್ಷ್ಮ ಜೀವಿಗಳು ಯಾವ್ಯಾವ, ಅದ್ರ ವಿಧಗಳು ಯಾವ್ಯಾವ, ಮತ್ತು ಆ ಸೂಕ್ಷ್ಮ ಜೀವಿಗಳು ಯಾವ್ಯಾವ ರೋಗ ಹರಡ್ತೈತಿ, ಅದ್ರಾಗ ವಿಧಗಳು ನೋಡಿದ್ರೆ ವೈರಸ್, ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಪ್ರೋಟೋಜೋವಾ, ಇವ್ ಯಾವ್ಯಾವ ರೋಗಗಳು ಯಾವ್ಯಾವ ಬರ್ತಾವ, ಅದನ್ನ ತಡೆಗಟ್ಟುವ ನಿಯಮಗಳೆಲ್ಲ ನಾವು ಸ್ಟಡಿ ಮಾಡ್ಬೇಕಾಗತ್ತ. ನೆಕ್ಸ್ಟ್ ಇನ್ ಅಂಗಾಂಶಗಳು, ಅಂಗಾಂಶಗಳ ಪಾಠ ನೋಡಿದಾಗ ಇಲ್ಲಿ ಸಸ್ಯ ಅಂಗಾಂಶಗಳು ಬರ್ತಾವ ಮತ್ತು ಪ್ರಾಣಿ ಅಂಗಾಂಶಗಳು ಬರ್ತಾವ. ಅದ್ರಾಗ ಅದ್ರ ಅರ್ಥ ಏನ, ವಿಧಗಳು ಯಾವ, ಅಂಗಾಂಶಗಳು ಅಂದ್ರೆ ಸಸ್ಯ ಅಂಗಾಂಶ ಯಾವ್ಯಾವ ಅಂಗಾಂಶಗಳು ಏನೇನ್ ಕಾರ್ಯ ಮಾಡ್ತಾವ, ಅದ್ರ ಪ್ರಾಮುಖ್ಯತೆ ಏನಂತ ಓದ್ಕೋಬೇಕಾಗತ್ತ. ನೆಕ್ಸ್ಟ್ ಇನ್ ಜೆನೆಟಿಕ್ಸ್ ಬಂದ ಅನುವಂಶೀಯತೆಯ ಮೆಂಡೆಲ್ ಅವರ ಅನುವಂಶೀಯತೆಯ ನಿಯಮಗಳು ಯಾವ್ಯಾವ, mono hybrid, dihybrid, cross hybrid ಮತ್ತು DNA ಪ್ರಾಮುಖ್ಯತೆ ಏನಂತ ಇಲ್ಲಿ ನಾವು ಓದ್ಕೋಬೇಕಾಗತ್ತ. ಇನ್ ಪ್ರಾಣಿ ಸಂಪನ್ಮೂಲಕ್ಕೆ ಬಂದ್ರ 19ನೇ ಯೂನಿಟ್, ಅದ್ರಾಗ ರೇಷ್ಮೆದ, ಕೃಷಿದ, ಡೈರಿದ, ಕೋಳಿದ, ವರ್ಮಿಕಲ್ಚರ, ಮೀನುಗಾರಿಕೆ ಮತ್ತು ಜೇನು ಸಾಕಾಣಿಕೆ. ಇಷ್ಟೆಲ್ಲ ಏನ್ ಮಾಡ್ಬೇಕಾಗೈತಿ, ಇದ ಬಯಾಲಜಿ ಸಂಬಂಧಪಟ್ಟಂತ ಸಿಲೆಬಸ್ ನೋಡ್ರಿ. ಇಲ್ಲಿ ಟೋಟಲ್ ಆಗಿ ನಾವು PCM teacher, PM teacher ಆಗ್ಲಿ ಮತ್ತು ಬಿ ಸಿ ಅಂದ್ರ PCM teacher ಆಗ್ಲಿ, CBZ teacher ಆಗ್ಲಿ, ನಾವು ಕಂಪಲ್ಸರಿ ಏನ್ ಮಾಡ್ಬೇಕು, PCM ಅಂತ ಹೇಳಿ ಬರೀ ಫಿಸಿಕ್ಸ್ ಮ್ಯಾಥ್ಸ್ ಅಟ್ಟ ಮಾಡೋದಿಲ್ಲ. ಇಲ್ಲಿ ನಾವು ಕಂಪಲ್ಸರಿ ಏನು ಕೆಮಿಸ್ಟ್ರಿನೂ ಓದ್ಬೇಕು, ಬಯಾಲಜಿನೂ ಓದ್ಬೇಕು. ಅದೇ ತರ CBZ ದಾರು ಬರೀ ಏನು ಕೆಮಿಸ್ಟ್ರಿ ಮತ್ತು ಬಯಾಲಜಿ ಓದಂಗಿಲ್ಲ, ಇಲ್ಲಿ ಮ್ಯಾಥ್ಸ್ ಓದ್ಕೋಬೇಕು, ಫಿಸಿಕ್ಸ್ ಓದ್ಕೋಬೇಕು. ಅಷ್ಟೆಲ್ಲ ಓದಿದಾಗ ಏನಾಕೈತಿ, ಕಂಪ್ಲೀಟ್ ಆಗಿ ಎಷ್ಟು ಮಾರ್ಕ್ಸ್ ಐತಿ, ಎರಡು ಟೋಟಲ್ ಸೇರಿಸ್ಬಿಟ್ಟು 150 ಮಾರ್ಕ್ಸ್ ಬರ್ತೈತಿ. ನಾವು 150 ಮಾರ್ಕ್ಸ್ ಕಂಪಲ್ಸರಿ ಎಷ್ಟು ತಗೋಬೇಕಂದ್ರೆ 67.5 ತಗೊಂಡ್ರೆ ಎಲಿಜಿಬಲ್ ಆಗ್ತೀವಿ. ಇದಕ್ಕಿಂತ ಹೆಚ್ಚಿಗೆ ತಗೋಬೇಕು ನಾವು, ಇದಕ್ಕಿಂತ ಅಕ್ಯುರೇಟ್ ಇಟ್ಟ ತಗೊಂಡ್ರೆ ಆಗಂಗಿಲ್ಲ, ಇದಕ್ಕಿಂತ ಹೆಚ್ಚಿಗೆ ತಗೋಬೇಕು, ಮಿನಿಮಮ್ ಅಂದ್ರೆ ಇಷ್ಟು ತಗೋಬೇಕಂತ ಹೇಳ್ತೀನಿ. ಹೌದಾ? ಹಾಗಾದ್ರೆ ಇಲ್ಲಿವರೆಗೂ ನಾವು ಪೇಪರ್ 2 ಸಿಲೆಬಸ್, ಇದು ಸೈನ್ಸ್ ಪರ್ಪಸ್ ಸಂಬಂಧಪಟ್ಟಂತ ಸಿಲೆಬಸ್ ಅನ್ನು ಡಿಸ್ಕಸ್ ಮಾಡಿದೀನಿ. ಯಾರೆಲ್ಲ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾರೆ, ಈ ವಿಡಿಯೋ ನಿಮಗೆ ಇಷ್ಟ ಅಷ್ಟೇ ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.